ನಮ್ಮ ಹಿಂದಿನ ವಿಡಿಯೋದಲ್ಲಿ Atri ಮಹರ್ಷಿಗಳ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ಅವರ ಪತ್ನಿ ಮಹಾಪತಿವ್ರತೆ ಸತಿ Anasuya ಬಗ್ಗೆ ನೋಡೋಣ. Anasuya ದೇವಿ ಕರ್ದಮ ಪ್ರಜಾಪತಿಯ ಪುತ್ರಿ. ಕಾಲಾನಂತರದಲ್ಲಿ ಮಹರ್ಷಿ ಅತ್ರಿಯನ್ನ ವಿವಾಹವಾಗ್ತಾರೆ. ಆಕೆ ತನ್ನ ಪತಿಯನ್ನು ಶ್ರದ್ಧಾಭಕ್ತಿಯಿಂದ ಸೇವೆ ಮಾಡ್ತಾಳೆ ಹಾಗೂ ಮಹಾಪತಿವ್ರತೆ ಅಂತ ಪ್ರತೀತಿ ಪಡೆದಿರ್ತಾಳೆ. ಹಿಂದೆ koushika ಎಂಬ ಬ್ರಾಹ್ಮಣ ಪ್ರತಿಷ್ಠಾನ ಎಂಬ ಪಟ್ಟಣದಲ್ಲಿ ವಾಸ ಮಾಡ್ತಿರ್ತಾನೆ. ಅವನು ವಿವಾಹವಾಗಿದ್ದರೂ ವೇಶ್ಯೆಯ ಸಹವಾಸ ಮಾಡಿರ್ತಾನೆ. ಕಾಲಕ್ರಮೇಣ ಅವನಿಗೆ ಕುಷ್ಠರೋಗ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಆ ವೇಶ್ಯೆ ಅವನನ್ನ ಮನೆಯಿಂದ ಹೊರಹಾಕ್ತಾಳೆ. ಆದರೂ ಸಹ ಅವನು ಆ ವೇಶ್ಯೆಯ ಬಗ್ಗೆ ಸದಾ ಚಿಂತಿಸುತ್ತಾ ತನ್ನ ಪತ್ನಿಯನ್ನ ಮರೆತಿರ್ತಾನೆ. ಒಂದು ದಿನ ತನ್ನ ಪತ್ನಿಗೆ ತನ್ನನ್ನು ಆ ವೇಶ್ಯೆಯ ಮನೆಗೆ ಕರೆದುಕೊಂಡು ಹೋಗುವಂತ ಕೇಳ್ಕೊಳ್ತಾನೆ. ಆ ಪಟ್ಟಣದಲ್ಲಿ ಯಾವುದೋ ಕಳ್ಳತನವಾಗಿ ಆ ಆರೋಪ ಮಾಂಡವ್ಯ ಮಹರ್ಷಿಯ ಮೇಲೆ ಬರುತ್ತೆ. ಅವರನ್ನು ಅಪರಾಧಿ ಎಂದು ಪರಿಗಣಿಸಿ ಕಾಡಿನಲ್ಲಿ ಅವರನ್ನ ಶೂಲಕ್ಕೆ ಏರಿಸಿರ್ತಾರೆ. ರಾತ್ರಿ ಕಗ್ಗತ್ತಲಲ್ಲಿ ಅದೇ ದಾರಿಯಲ್ಲಿ koushika ಪ್ರಯಾಣ ಮಾಡ್ತಿದ್ದಾಗ ಗೊತ್ತಾಗದೆ ಮಾಂಡವ್ಯ ಮಹರ್ಷಿಗಳ ಕಾಲಿಗೆ ತನ್ನ ಕೈ ತಾಗಿಸ್ತಾನೆ. ಆಗ ನೋವಿನಿಂದ ಮಾಂಡವ್ಯ ಮಹರ್ಷಿಗಳು ಕೌಶಿಕನಿಗೆ ಬೆಳಗ್ಗೆ ಸೂರ್ಯೋದಯವಾದೊಡನೆ ನಿನಗೆ ಸಾವು ಬರಲಿ ಅಂತ ಶಾಪ ನೀಡ್ತಾರೆ. ಆಗ ಕೌಶಿಕನ ಪತ್ನಿ ತನ್ನ ಪತಿಯನ್ನ ಉಳಿಸಲು ತನ್ನ ಪಾತಿವ್ರತ್ಯದ ಮೇಲೆ ಪ್ರಮಾಣ ಮಾಡಿ ಸೂರ್ಯೋದಯವಾಗದಂತೆ ತಡಿತಾಳೆ. ಇದರಿಂದ ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲವಾಗತ್ತೆ. ಆಗ ಎಲ್ಲ ದೇವತೆಗಳು brahmadev ರ ಬಳಿಗೆ ಸಮಸ್ಯೆಯನ್ನ ಹೇಳಲು ಹೋಗ್ತಾರೆ. ಆಗ brahmadev ನು ಇದು ಪತಿವ್ರತೆಯ ಶಾಪ, ಈ ಸಮಸ್ಯೆಯನ್ನು ಬಗೆಹರಿಸಲು ಪತಿವ್ರತೆಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅನಸೂಯೆಯ ಬಳಿಗೆ ತೆರಳಲು ಸಲಹೆ ನೀಡ್ತಾರೆ. ದೇವತೆಗಳು ಅನಸೂಯೆಯ ಬಳಿಗೆ ತೆರಳಿ ಈ ಸಮಸ್ಯೆಯಿಂದ ಪಾರು ಮಾಡಲು ವಿನಂತಿಸ್ತಾರೆ. ನಂತರ Anasuya ಕೌಶಿಕನ ಪತ್ನಿಯ ಬಳಿಗೆ ಬಂದು ತನ್ನ ಶಾಪವನ್ನ ಹಿಂತೆಗೆದುಕೊಳ್ಳುವಂತೆ ಕೇಳ್ತಾಳೆ ಮತ್ತು ಕೌಶಿಕನು ಮರಣಿಸಿದರೆ ತನ್ನ pativratha ಶಕ್ತಿಯಿಂದ ಬದುಕಿಸುತ್ತೇನೆ ಅಂತ ವಚನ ನೀಡ್ತಾಳೆ. ಆಗ ಕೌಶಿಕನ ಪತ್ನಿ ತನ್ನ ಶಾಪವನ್ನ ಹಿಂತೆಗೆದುಕೊಳ್ತಾಳೆ ಮತ್ತು koushika ಸಾವನ್ನಪ್ಪುತ್ತಾನೆ. Anasuya ತನ್ನ ಪಾತಿವ್ರತ್ಯ ಮತ್ತು ತಪಶಕ್ತಿಯಿಂದ ಕೌಶಿಕನಿಗೆ ಮರುಜೀವ ನೀಡ್ತಾಳೆ. ಹೀಗಾಗಿ Anasuya ಮಹಾಪತಿವ್ರತೆ ಅಂತ ಪ್ರತೀತಿಯಾಗಿದ್ದಾಳೆ.